ಎಲ್ಲರಿಗೂ ನಮಸ್ತೆ, ನಾನು ಕಾವ್ಯ. ನಾನಿವತ್ತು ಸಬ್ಸಿಗೆ ಸೊಪ್ಪು ಬೇಳೆ ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲಷ್ಟು ತೊಗರಿ ಬೇಳೆ ತಗೊಂಡು, ತೊಗರಿ ಬೇಳೆ ತೊಳೆದಾದ್ಮೇಲೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಎರಡು ಈರುಳ್ಳಿ, ಮೂರು ಟೊಮೊಟೊ ಹಣ್ಣು, ಹಾಗೆ ಸಬ್ಸಿಗೆ ಸೊಪ್ಪು ಕೂಡ ತೊಳೆದ್ಬಿಟ್ಟು ನಾನು ಸಣ್ಣದಾಗಿ ಹೆಚ್ಚಿಕೊಂಡು ಕುಕ್ಕರಲ್ಲೇ ಹಾಕ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ತೊಳೆದು ನಾವು ಕುಕ್ಕರ್ಗೆ ಹಾಕೊಂಡಾದ್ಮೇಲೆ ನಾನಿಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಸಾಂಬಾರು ಪುಡಿ ಕೂಡ ಹಾಕ್ತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಬಿಟ್ಟು ನಾವಿಲ್ಲಿ ಎಲ್ಲ ಸೊಪ್ಪು, ಈರುಳ್ಳಿ, ಬೇಳೆ, ಟೊಮೊಟೊ ಎಲ್ಲ ಸೇರೋ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ಲೋಟದಷ್ಟು ನೀರು ಹಾಕ್ಬಿಟ್ಟು ನಾನು ಕುಕ್ಕರ್ನ ಮೂರು ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವು ಸಾಂಬಾರಿಗೆ ಬೇಕಾದ ಒಂದಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಹಸಿಕಾಯಿ ಹಾಕ್ತಾ ಇದ್ದೀನಿ. ಹಸಿಕಾಯಿ ಹಾಕ್ಬಿಟ್ಟು ಒಂದು ಸಣ್ಣ ಈರುಳ್ಳಿ ಕೂಡ ಸಹ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹುರ್ಗಡ್ಲೆ ಕೂಡ, ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ಬಿಟ್ಟು ನಾನು ಈ ಥರ ಚಟ್ನಿ ಥರ ರುಬ್ಕೊತಾ ಇದ್ದೀನಿ. ಇದು ಒಂದಿಟ್ಟು ಅಂತಾರೆ ನಮ್ಮ ಕಡೆ. ಈಗ ನೋಡಿ, ಅಷ್ಟರಲ್ಲಿ ಕುಕ್ಕರು ಕೂಡ ಮೂರು ವಿಸಿಲ್ ಆಗಿ ಪ್ರೆಷರ್ ಬಿಟ್ಟಿದೆ. ಈ ಥರ ಸೊಪ್ಪು ಮೇಲೆ ಇರುತ್ತೆ, ಹಾಗಾಗಿ ನಾವು ಬೇಳೆ ಸೊಪ್ಪು ಎಲ್ಲ ಸೇರೋ ಥರ ಸ್ವಲ್ಪ ಒಂದೆರಡು ಸರಿ ಸೌಟನ್ನ ಚೆನ್ನಾಗಿ ಆಡಿಸ್ಬೇಕು. ಬೇಳೆ ಕೂಡ ಹಾಗೆ ಒಂಚೂರು ಮಸ್ದಂಗಾಗಿ ಸಾಂಬಾರ್ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಮತ್ತೆ ಸ್ಟವ್ ಹಚ್ಬಿಟ್ಟು ರುಬ್ಕೊಂಡಿರ್ತೀವಲ್ಲ ಒಂದಿಟ್ಟು, ಅದನ್ನು ಕೂಡ ಹಾಕಬೇಕು. ಹಾಗೆ ಅದ್ರ ಜಾರ್ ಕೂಡ ನಾನು ತೊಳೆದ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಸಾಂಬಾರಿಗೆ ಮಸಾಲೆ ಎಲ್ಲ ಸೇರಿಸಾದ್ಮೇಲೆ ನಾನು ಇಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಗಟ್ಟಿ ಇತ್ತು ಅಂತ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ನಿಮಗೆ ಸಾಂಬಾರು ಯಾವದಕ್ಕೆ ಬೇಕೋ ಅದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಹಾಗೆ ನೀರು ಹಾಕ್ಬಿಟ್ಟು ನಾನಿಲ್ಲಿ ಒಂದು ಸುತ್ತು ಸಾಂಬಾರನ್ನ ಕುದಿಯೋಕ್ಕೆ ಕುದಿಸ್ಬಿಟ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದಿಲ್ಲಿ ನಾನು ಒಂದರಿಂದ ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ರುಚಿ ನೋಡ್ಕೊತಾ ಇದ್ದೀನಿ. ಉಪ್ಪು ನನಗೆ ಈ ಸಾಂಬಾರಿಗೆ ಸಾಕಾಗಿದೆ, ಹಾಗಾಗಿ ಉಪ್ಪು ಹಾಕ್ಕೊಂಡು ಒಂದು ಸುತ್ತೆಲ್ಲ ಚೆನ್ನಾಗಿ ಸಾಂಬಾರು ಕುದಿಸ್ಕೊತಾ ಇದ್ದೀನಿ. ಸಾಂಬಾರು ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಸ್ಪೂನಷ್ಟು ಎಣ್ಣೆ ಒಂದು ಬಾಣಲಿಗೆ ಬಿಟ್ಬಿಟ್ಟು ಅದಕ್ಕೆ ನಾನು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಇಲ್ಲಿ ಸಿಡ್ದಾದ್ಮೇಲೆ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿನ ಈ ಥರ ಅರ್ಧ ಅರ್ಧಕ್ಕೆ ಕಟ್ ಮಾಡಿಕೊಂಡು ಸ್ವಲ್ಪ ಜಜ್ಜಿದ್ದೀನಿ. ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಈ ಥರ ಸಣ್ಣುರಿಯಲ್ಲಿ ಬೆಳ್ಳುಳ್ಳಿನ ಬಾಡಿಸೋದ್ರಿಂದ ಸಿಪ್ಪೆ ತೆಗಿಬಾರ್ದು ಈ ಸಾಂಬಾರಿಗೆ, ಹಾಗೆ ಹಾಕಬೇಕು. ನಿಮಗೆ ಸಾಂಬಾರು ಮಧ್ಯೆ ಬೆಳ್ಳುಳ್ಳಿ ಸಿಕ್ಕಿದಾಗ ತುಂಬ ಟೇಸ್ಟ್ ಅನಿಸುತ್ತೆ ಅದನ್ನು ಕಿವುಚ್ಕೊಂಡಾಗ ಸಾಂಬಾರಿಗೆ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಬಿಟ್ಟು ಸಣ್ಣೂರಿಲಿ ನಿಧಾನಕ್ಕೆ ಒಗ್ಗರಣೆನ ಬಾಡಿಸ್ಕೊತಾ ಇದ್ದೀನಿ. ಯಾಕೆಂದರೆ ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಅದ್ರ ಘಮ ಕೂಡ ಚೆನ್ನಾಗಿ ಬಿಡುತ್ತೆ ಸಾಂಬಾರಲ್ಲಿ.
ನೋಡಿ, ಈಗ ಬೆಳ್ಳುಳ್ಳಿ ಕಲರ್ ಎಲ್ಲ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಒಗ್ಗರಣೆನ ಒಂದು ಸುತ್ತು ಚೆನ್ನಾಗಿ ತಿರುಗಿಸ್ಬಿಟ್ಟು ಸಾಂಬಾರ್ಗೆ ಹಾಕ್ಕೊತಾ ಇದ್ದೀನಿ. ಸಾಂಬಾರ್ಗೆ ನಾವು ಒಗ್ಗರಣೆನ ಈ ಥರ ಹಾಕ್ಕೊಂಡು ಮತ್ತೆ ಅದರ ಎಣ್ಣೆ ಇರುತ್ತಲ್ಲ ಬಾಣಲಿಲಿ, ಒಂದು ಸೌಟು ಸಹ ಅದಕ್ಕೆ ಹಾಕ್ಕೊಂಡು ಮತ್ತೆ ಬಗ್ಸಿದ್ರೆ ನೀಟಾಗಿ ಒಗ್ಗರಣೆ ಎಲ್ಲ ಸಾಂಬಾರಿಗೆ ಸೇರ್ಕೊಳುತ್ತೆ. ಈ ಥರ ಕೊನೆಯಲ್ಲಿ ಒಂದು ಸುತ್ತು ಕುದಿಸ್ಕೊಂಡ್ರೆ ನಮಗೆ ಸಬ್ಸಿಗೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರು ಅನ್ನಕ್ಕೆ, ಮುದ್ದೆಗೆ, ಜೋಳದ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.